ಕರ್ನಾಟಕದಲ್ಲಿ 134 ಸ್ಥಾನಗಳನ್ನು, 36 ಸ್ಥಾನಗಳನ್ನು ಪಡೆದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಒಂದು ವರ್ಷದ ಅಧಿಕಾರವನ್ನು ಪೂರ್ತಿಯಾಗಿ ಪೂರೈಸಿದೆ. ಆದರೆ ಅಭಿವೃದ್ಧಿ ಮತ್ತು ಸಾರ್ವಜನಿಕವಾಗಿ ಅನಾನುಕೂಲತೆಗಳು ಹೆಚ್ಚು ಕಂಡುಬರುವುದರಿಂದ ಇವತ್ತು ಮೊದಲನೇದಾಗಿ ನಾನು ಹೇಳಬೇಕಂದ್ರೆ, ಕ್ರೈಮ್ಗಳು ಬೇಕಾಬಿಟ್ಟಿಯಾಗಿ ನಡೀತಾ ಇದೆ. ಪೊಲೀಸರ ಭಯ ಇಲ್ಲ, ಕಳ್ಳತನ, ಗುಂಡಾಗಿರಿಗಳು ಅದು ಮಿತಿ ಮೀರಿ ಇವತ್ತು ನಡೀತಾ ಇರೋದನ್ನ ತಮಗೂ ಕೂಡ ಗಮನಕ್ಕೆ ಬಂದಿರಬಹುದು. ಹಾಗಾಗಿ ಈ ರೀತಿ ಆದರೆ ಜನರನ್ನ ರಕ್ಷಣೆ ಕೊಡತಕ್ಕಂಥ ಸರ್ಕಾರ, ಜನತೆಗೆ ಭದ್ರತೆಯನ್ನು ಕೊಡತಕ್ಕಂಥ ಸರ್ಕಾರ ಸಂಪೂರ್ಣವಾಗಿ ಅಧಿಕಾರವನ್ನು ಮಾಡಲಿಕ್ಕೆ ಸಾರ್ವಜನಿಕವಾಗಿ ವಿಫಲ ಆಗಿದೆ ಅನ್ನೋದನ್ನ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮದ್ಯ ಮಾರಾಟ ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿಯೊಂದು ಬಿಡಿ ಅಂಗಡಿಯಲ್ಲಿ, ಗೂಡು ಅಂಗಡಿಯಲ್ಲಿ, ಬೈಕ್ ಮೇಲೆ ತಗೊಂಡು ಎಲ್ಲಿ ಬೇಕಾದಲ್ಲಿ ಮದ್ಯ ಮಾರಾಟ ಮಾಡ್ತಾ ಇರೋದ್ರಿಂದ ಮಕ್ಕಳ ಮತ್ತು ಮಹಿಳೆಯರ ಮೇಲೆ ಬಹಳ ದೊಡ್ಡ ಇದು ದುಷ್ಪರಿಣಾಮ ಬೀರ್ತಾ ಇದೆ. ಕಾರಣ ಜನರ ಮನಸ್ಸಿಗೆ ಮತ್ತು ಜನತೆಗೆ ಬೇಡವಾದಂಥ ಈ ಒಂದು ದೊಡ್ಡ ಮದ್ಯವನ್ನು ಈ ರೀತಿ ಆದರೆ ಮುಂದೆ ಸಾರ್ವಜನಿಕರಿಗಾಗಲಿ, ಕುಟುಂಬಕ್ಕಾಗಲಿ, ಜನತೆಗಾಗಲಿ ಯಾವ ರೀತಿಯಲ್ಲಿ ಸರ್ಕಾರ ಇದನ್ನು ನಿರ್ವಹಣೆ ಮಾಡ್ತದೆ? ಕಳೆದ ಒಂದು ವರ್ಷದಲ್ಲಿ ಅಭಿವೃದ್ಧಿ ಡೆವಲಪ್ ಆಗ್ತಾ ಇರ್ತಕ್ಕಂಥ ಎಲ್ಲೂ ಕೂಡ ಕಂಡು ಬರುವುದಿಲ್ಲ. ಕೆಲಸಗಳು, ಅಭಿವೃದ್ಧಿಗಳು, ರಸ್ತೆಗಳು ನಮ್ಮಲ್ಲಿ ಏನು ಕಾಮಗಾರಿಗಳು ನಡೀತಾ ಇದ್ವು, ಅವು ಕ್ರಮೇಣವಾಗಿ ಕುಂಟುತ್ತಾ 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 ಅರ್ಧಕ್ಕೆ ನಿಂತು ಬಿಟ್ವು. ಇವತ್ತು ಮತ್ತೆ ಮಳೆಗೆ ಅಲ್ಲಲ್ಲಿ ಅನೇಕ ಅವಾಂತರಗಳಾಗುವುದು ಕೂಡ ಇದೆ. ಇದನ್ನು ಈ ಮೊದಲೇ ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರು ಕಳೆದ ನವೆಂಬರ್ ಡಿಸೆಂಬರ್ದಲ್ಲೇ ಎಲ್ಲರೂ ಅವರಿಗೆ ಹೇಳಿದಾಗ, ನೀರಿನ ಕೊರತೆ ಬರ್ತದೆ, ಮಳೆಯ ಅಭಾವ ಇದೆ ಅಂತ ಹೇಳಿದಾಗ ಎಲ್ಲ ರೀತಿಯ ನೀರಿನ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿದ್ದೇವೆ ಅಂತ ಹೇಳಿದರು. ಆದರೆ ಯಾವ ರೀತಿಯ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಕೂಡ ಮಾಡಲಿಕ್ಕೆ ಅವ್ರ ಹತ್ರ ಆಗಲಿಲ್ಲ. ಅದರಲ್ಲಿ ಅವರು ವಿಫಲರಾಗಿದ್ದಾರೆ ಅನ್ನೋದನ್ನ ನಾನು.